ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಜನವಿರೋಧಿ ನೀತಿಗಳಿಂದ ಕಾರ್ಮಿಕರ ಬದುಕು ಹಾಗೂ ಜನರ ಬದುಕು ದುಸ್ತರವಾಗುತ್ತಿದೆ ಎಂದು ಆಗ್ರಹಿಸಿ ಸಿಐಟಿಯು ವತಿಯಿಂದ ತಾಲೂಕು ಅಧ್ಯಕ್ಷ ಹರೀಂದ್ರ ಅವರ ನೇತೃತ್ವದಲ್ಲಿ ತಾಲೂಕು ಕಚೇರಿ ಎದುರು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ವಿವಿಧ ಕಾರ್ಮಿಕ ಸಂಘಟನೆಗಳ ಬೆಂಬಲದೊಂದಿಗೆ ಈ ಒಂದು ಪ್ರತಿಭಟನೆಯನ್ನು ನಡೆಸಲಾಗಿ ನಗರದ ಮೋರ್ ವೃತ್ತದಿಂದ ಕೆಇಬಿ ವೃತ್ತ, ಜಯಚಾಮರಾಜೇಂದ್ರ ವೃತ್ತದ ಮೂಲಕ ತಾಲೂಕು ಕಚೇರಿವರೆಗೂ ಪ್ರತಿಭಟನಾ ಜಾಥಾವನ್ನು ಹಮ್ಮಿಕೊಂಡು ತಾಲೂಕು ಕಚೇರಿವರೆಗೂ ತೆರಳಿ ಅಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನು ನಡೆಸಲಾಯಿತು. ಈ ಒಂದು ಸಂದರ್ಭದಲ್ಲಿ ಸಿಐಟಿಯು ತಾಲೂಕು ಅಧ್ಯಕ್ಷ ಹರೀಂದ್ರ ಹಾಗೂ ಕಾರ್ಮಿಕ ಮುಖಂಡ ಆನಂದ್ ರವರು ಮಾತನಾಡಿ, ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಕಾರ್ಮಿಕರ ಹಿತಾಸಕ್ತಿಯನ್ನು ಮರೆಯುತ್ತಿದ್ದು, ಹೊಸ ಹೊಸ ನೀತಿಗಳ ಅನುಷ್ಠಾನದಿಂದ ಕಾರ್ಮಿಕರ ಬದುಕು ದುಸ್ತರವಾಗುತ್ತಿದೆ. ಅದನ್ನು ಖಂಡಿಸಿ ರಾಜ್ಯಾದ್ಯಂತ ಸಿಐಟಿಯು ವತಿಯಿಂದ ಪ್ರತಿಭಟನೆಗಳನ್ನು ಹಮ್ಮಿಕೊಂಡಿದ್ದು, ನಮ್ಮ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸಬೇಕು. ಪ್ರಮುಖವಾಗಿ ನಾಲ್ಕು ಕಾರ್ಮಿಕ ಸಂಹಿತೆಗಳನ್ನು ಹಿಂಪಡೆಯಬೇಕು. ಅಗತ್ಯ ವಸ್ತುಗಳ ಬೆಲೆ ಏರಿಕೆಯನ್ನು ನಿಯಂತ್ರಿಸಿ, ಶ್ರೀಮಂತರ ಮೇಲಿನ ತೆರಿಗೆ ಹೆಚ್ಚಿಸಿ, ಬಡವರಿಗೆ ಬದುಕಲು ಅವಕಾಶ ಕಲ್ಪಿಸುವ ನೀತಿಗಳನ್ನು ಜಾರಿಗೆ ತರಬೇಕು. ರೈತ ವಿರೋಧಿ ಕೃಷಿ ಕಾನೂನುಗಳನ್ನು ವಾಪಸ್ ಪಡೆಯಬೇಕು. ಕೃಷಿ ಬೆಳೆಗಳಿಗೆ ಲಾಭದಾಯಕ ಬೆಂಬಲ ಬೆಲೆ ಖಾತರಿಪಡಿಸಬೇಕು. ಎಪಿಎಂಸಿ ವ್ಯವಸ್ಥೆಯನ್ನು ಬಲಗೊಳಿಸಬೇಕು ಸೇರಿದಂತೆ ಹತ್ತಾರು ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಪ್ರತಿಭಟನೆಯನ್ನು ನಡೆಸಲಾಗುತ್ತಿದೆ ಎಂದರು.
ಚರ್ಚೆಗಳು ಮಾಡ್ತಾ ಸರ್ಕಾರಗಳ ಮೇಲೆ ಒತ್ತಾಯ ತಂದು ಈ ಎಲ್ಲ ಬೇಡಿಕೆಗಳು ಈಡೇರಬೇಕಂತ ಹೇಳ್ತಕ್ಕಂಥದ್ದು ಈ ಒಂದು ಸಂಘಟನೆಯ ಬಹಳ ಮುಖ್ಯವಾದಂತಹ ಉದ್ದೇಶ. కాబట్టి ಇದರಲ್ಲಿ ಬಹಳ ಮುಖ್ಯವಾಗಿ ಈಗಾಗಲೇ ನಿಮ್ಗೆ ಗೊತ್ತಿದೆ, ಈ ದೇಶಕ್ಕೆ ಸಂವಿಧಾನ ಬರೆದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನದಲ್ಲಿ ಕಾರ್ಮಿಕ ಕಾನೂನುಗಳನ್ನೇ ಸಪರೇಟ್ ಆಗಿ ಬರೆದವ್ರೆ. 43 ಕಾನೂನುಗಳು ಕಾರ್ಮಿಕರ ಪರವಾಗಿದ್ದಂತ ಕಾನೂನುಗಳು. ESI ಇರ್ಬೋದು, PF ಇರ್ಬೋದು, ಗ್ರಾಜ್ಯುಟಿ ಇರ್ಬೋದು, ಬೋನಸ್ ಇರ್ಬೋದು, ಸಂಬಳ ಇಷ್ಟು ದಿವಸದೊಳಗಡೆ ಕೊಡ್ಬೇಕಂತ ಹೇಳಿದ್ರೆ ಇರ್ಬೋದು, ಅಪಾಯಿಂಟ್ಮೆಂಟ್ ಇರ್ಬೋದು, ಅದೇ ರೀತಿ ಅಪ್ರೆಂಟಿಸ್ ಆಕ್ಟ್ ಇರ್ಬೋದು. ಕಾರ್ಮಿಕರಿಗೆ ಶೋಕಾಸ್ ನೋಟಿಸ್ ಕೊಟ್ರೆ ಉತ್ತರ ಕೊಡ್ಲಿಕ್ಕೆ ಏನ್ ಮಾಡ್ಬೇಕು, ಲೇಬರ್ ಡಿಪಾರ್ಟ್ಮೆಂಟ್ಗಳು, ಲೇಬರ್ ಕೋರ್ಟ್ಗಳು, ಈ ರೀತಿ ಎಲ್ಲ ಮಾಡ್ಲಿಕ್ಕೆ ಮತ್ತೆ ಕಾರ್ಮಿಕರು ಸ್ವಯಂ ಸಂಘಟಿತರಾಗಲಿಕ್ಕೆ ಈ ದೇಶದ ಸಂವಿಧಾನದಲ್ಲಿ ಅವಕಾಶ ಕೊಟ್ಟಿರ್ತಕ್ಕಂಥ ಇದೇ ರೀತಿ ಸುಮಾರು 43 ಕಾನೂನುಗಳು ಕಾರ್ಮಿಕರ ಪರವಾಗಿದೆ. ಕಾರ್ಮಿಕರ ಕೆಲಸ ಇಲ್ಲ ಅಂದ್ರೆ ರಿಟ್ರೆಂಚ್ಮೆಂಟ್ ಮಾಡಬೇಕು, ಕಾರ್ಮಿಕರ ಗ್ರಾಜ್ಯುಟಿ ಕೊಡಬೇಕು, ಕ್ಲೋಸರ್ ಕಾಂಪನ್ಸೇಷನ್ ಕೊಡಬೇಕಂತ ಸೆಕ್ಷನ್ 25F, ಈ ರೀತಿ ಹಲವಾರು ಕಾನೂನುಗಳು ಕಾರ್ಮಿಕರ ಪರವಾಗಿದೆ. ಸನ್ಮಾನ್ಯ ನರೇಂದ್ರ ಮೋದಿ ಅವರ ಸರ್ಕಾರ ಒಳ್ಳೆ ದಿನಗಳು ತರ್ತೀವಿ ಅಂತ ಹೇಳಿ ಹೋದಂತ ಸರ್ಕಾರ 2014ರಲ್ಲಿ ಹೋದಂತ ಅವಾಗಿಂದ ಇಲ್ಲಿವರೆಗೆ 10 ವರ್ಷಗಳಾಯ್ತು. ಆವಾಗಿರ್ತಕ್ಕಂಥ ಇವರು ಕಾರ್ಮಿಕರಿಗೆ ಈ ಕಾನೂನೆಲ್ಲ ಬೇಡ, ವಿದೇಶಿ ಬೇರೆ ಬೇರೆ ದೊಡ್ಡ ದೊಡ್ಡ ಕೈಗಾರಿಕಾ ಮಾಲೀಕರು ಬಂದು ಕಾನೂನುಗಳು ಕೈಗಾರಿಕೆ ತೆಗಿಬೇಕಾದ್ರೆ ಇಲ್ಲಿ ಇಂಡಿಯಾ ಒಳಗಡೆ ಬಹಳ ದೊಡ್ಡ ಸಮಸ್ಯೆ, ಕಾನೂನುಗಳು ಬಹಳ ಗಟ್ಟಿಯಾಗಿದೆ, ಅವೆಲ್ಲ ಸಡಿಲ ಮಾಡಿದ್ರೆ ಮಾತ್ರ ಬರ್ತೀವಿ ಅಂತೇಳಿ ಇವತ್ತು ಮಾಲೀಕರ ಒತ್ತಾಯಕ್ಕೆ ಮಣಿದು ನರೇಂದ್ರ ಮೋದಿ ಅವರ ಸರ್ಕಾರ 4 ಕೋಡ್ಗಳನ್ನು ಮಾಡ್ಲಿಕ್ಕೆ ಕೊಟ್ಟವ್ರೆ. ಏನದು? ಒಂದು ಲೇಬರ್ ಡಿಪಾರ್ಟ್ಮೆಂಟ್ ಮುಂದೆ ಕಾರ್ಮಿಕರ ವಿಚಾರಗಳನ್ನ ಪ್ರಶ್ನೆ ಮಾಡೋಂಥದ್ದಲ್ಲ. ಮಾಲೀಕರು ಕೊಟ್ಟಂತ ಇದಕ್ಕೆ ಲೈಸೆನ್ಸ್ ಕೊಡೋದು, ಕಾಂಟ್ರಾಕ್ಟ್ ಲೈಸೆನ್ಸ್ ಕೊಡೋದು, ಫ್ಯಾಕ್ಟ್ರಿ ತೆಗಿಲಿಕ್ಕೆ ಲೈಸೆನ್ಸ್ ಕೊಡೋದು, ಇದು ಅವರ ಜವಾಬ್ದಾರಿಗಳು. ಕಾರ್ಮಿಕರ ಕೆಲಸ ಸಿಕ್ಕಿ ಕೆಲಸ ಕಳ್ಕೊಂಡ್ರೆ ನೆಕ್ಸ್ಟ್ ಲೇಬರ್ ಡಿಪಾರ್ಟ್ಮೆಂಟ್ಗೆ ಹೋಗೋ ಪ್ರಶ್ನೆ ಬರಲ್ಲ, ಲೇಬರ್ ಕೋರ್ಟ್ಗಳಿಗೆ ಹೋಗಕ್ಕೆ ಬರೋಲ್ಲ. ಈ ರೀತಿ ಕಾನೂನುಗಳನ್ನ ಕಿತ್ತಾಕಿ ESI 20 ಜನಕ್ಕೆ ಇದ್ದ ಒಬ್ಬರು ಜಾಸ್ತಿ ಇದ್ರು ಕೂಡ ESI ಕಡ್ಡಾಯ, PF ಕಡ್ಡಾಯ. ಇವತ್ತು ಕೂಡ 10 ಜನಕ್ಕಿಂತ ಜಾಸ್ತಿ ಇದ್ರೆ ಗ್ರಾಜ್ಯುಟಿ ಕಡ್ಡಾಯ. ಆದ್ರೆ ಇವೆಲ್ಲವನ್ನು ಕಿತ್ತಾಕ್ಬಿಟ್ಟು ಸಂಘಟನೆ ಮಾಡ್ಬೇಕಾದ್ರೆ 7 ಜನ ಇದ್ರೆ ಮಾತ್ರ ಸಂಘಟನೆ ಮಾಡ್ಬೋದು ಅಂತ ಹೇಳ್ತಾರೆ ಸಿಐಟಿ ಸಂಘಟನೆ ಮತ್ತೆ ನಮ್ಮ ದೇಶದ ಸಂವಿಧಾನ. ಆದ್ರೆ ಇವರು ಮಿನಿಮಮ್ 200 ಜನ ಇರ್ಬೇಕಂತ ಹೇಳ್ತಾರೆ. ಆ ಕೈಗಾರಿಕೆಯಲ್ಲಿ ಮಾತ್ರ ಸಂಘಟನೆ ಇಲ್ಲ, ಯಾವ ಕೈಗಾರಿಕೆಯಲ್ಲಿ ಇಲ್ಲ ಅಂತೇಳಿ ಆ ರೀತಿ ಒಂದು ಕಾನೂನನ್ನ ಎಲ್ಲ ತಂದು ತೊಟ್ಬಿಟ್ಟವ್ರೆ ಮಾಲೀಕರ ಪರವಾಗಿ ಕೋಡ್ಗಳನ್ನು ಮಾಡ್ಲಿಕ್ಕೆ. ನಾಳೆ ಕೆಲಸಕ್ಕೆ ಬೇಡ ಅಂದ್ರೆ ಬೇಡ, ಸಂಬಳ ಕೊಡದೆ ಹೋದ್ರು ಕೇಳಂಗಿಲ್ಲ. 7ನೇ ತಾರೀಕು ಒಳಗಡೆ ಸಂಬಳ ಕೊಡಬೇಕು ಫ್ಯಾಕ್ಟ್ರಿ ಆಕ್ಟ್ ಪ್ರಕಾರ. ಇವತ್ತು ಮುಂದಕ್ಕೆ ಆ ಕಾನೂನು ತೆಗೆದಾಕಿ 10ನೇ ತಾರೀಕು 20ನೇ ತಾರೀಕು ಯಾವಾಗ ಕೊಟ್ಟರು ನಡೀತದೆ. PF ಅಲ್ಲಿ ಇವತ್ತಿರ್ತಕ್ಕಂಥ ಕಾನೂನು 6 ತಿಂಗಳೊಳಗಡೆ ಅವನು ಕಾರ್ಮಿಕರ PF ಹಣವನ್ನು ಕಡ್ಡಾಯ ಕಟ್ಟಲೇಬೇಕು. ಕಟ್ಟದೆ ಹೋದ್ರೆ ಅವನು ಹಿಡಿದು ಜೈಲಿಗೆ ಹಾಕ್ಸುವಂತ ಕೆಲಸಗಳು ನಡೀತದೆ.